ಕರ್- ಅದೇ ಜಾಗಕ್ಕೆ ಕರ್ಕೊಂಡು ಹೋಗಿದ್ದೀರಾ?
ಅಲ್ಲೇ ಮೇಡಮ್, ಅಲ್ಲೇ ಅವಾಗಲೇ.
ಓಕೆ.
ಹಾಂ, ಅದು ಮಾಡಿ ಅದು ಮಾಡಿ.
ನೀವು ಆಸ್ಪತ್ರೆಗೆ ಹೋಗಿ ಇಲ್ಲಿ ಬಂದ್ರ?
ಹಾಂ ಮೇಡಮ್, ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿಂದ ಹಾಸ್ಪಿಟಲ್ಗೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಹೌದು ಮೇಡಮ್.
ಎಫ್ I R ಆಗಿದೆ.
ಎಫ್ I R ಆಗಿದೆ. ಭಯ ಬೀಳ್ಬೇಡಿಯಪ್ಪ, ಇದ್ದೀವಿ ನಾವು. ಹಾಂ, don't worry. ಇನ್ನೊಬ್ಬನಿಗೆ ಆರಾಮ ಇದ್ದಾನ?
ಹಾಂ, ಆರಾಮ.
ಹಾಂ ಮ್ಯಾಮ್, ರೆಸ್ಟ್ ಮಾಡ್ತೀನಿ.
ರೆಸ್ಟ್ ಮಾಡ್ತೀರಾ? ಭಯ ಬೀಳಬೇಡಿ, ಏನಾದರೂ ಇದ್ರೆ ಹೇಳಿ ನಮಗೆ, ಮಾತಾಡ್ತೀನಿ ನಾನು, ಡಿ ಸಿ ಪಿಗೆ ಮಾತಾಡ್ತೀನಿ. ಹಾಂ, ಧೈರ್ಯ ಆಗಿರ್ಬೇಕು.
ಸ್ವಲ್ಪ ಡಿಪಾರ್ಟ್ಮೆಂಟ್ ಹೇಳ್ಬೇಕು ಮೇಡಮ್. ಸಂಜೆ ಆದರೆ ವೀಲಿಂಗ್ ಮಾಡೋದು ಆರ್ಭಟ, ಆ ಭಾಗಕ್ಕೆ ಯಾರು ಹೋಗೋಕ್ಕೆ ಆಗಲ್ಲ ಅಷ್ಟು ಕರೆಕ್ಟೆ.
ಹೇಳ್ತೇನೆ. ಓಕೆ, ಗಾಂಜಾ.
ಗಾಂಜಾ ಗಾಂಜಾ ಪೂರ್ತಿ
G K V K ರೋಡಲ್ಲಂತೂ ಎವ್ರಿ ಡೇ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ರೀಲ್ ವೀಲಿಂಗ್ ಮಾಡೋದು ಮತ್ತು ಫೋಟೋ ಶೂಟ್ ಮಾಡ್ಕೊಂಡಿರ್ತಾರೆ.
full ನಶೆದಲ್ಲಿ.
ಓಕೆ.
ಮೇಡಮ್, ಅಲ್ಲಿ ಮುಸ್ಲಿಮ್ಸು ಹಿಂದೂಸು ಎಲ್ಲರೂ ಇದ್ದರು.
ಹಾಂ
ಒಬ್ಬರು ಬಂದು ಇಲ್ಲೇನು ಪ್ರಶ್ನೆ, ಯಾಕೆ ಹುಡುಗರು ಹೊಡಿತಿದ್ದೀರಾ ಅಂತ ಒಬ್ಬರು ಬಂದು ಮಾತಾಡಲಿಲ್ಲ.
ಹಾಂ
ಮುಸ್ಲಿಮ್ಸ್ ಅವ್ರು ಎಲ್ಲಾನು ಒಟ್ಟಿಗಾದ್ರು ಮೇಡಮ್, ನಮ್ಮ ಹಿಂದೂರು ಯಾರೂ ಬಂದಿಲ್ಲ ಮುಂದೆ.
ಹಿಂದೂವರು ತುಂಬ ಜನ, ಎರಡು ಮೂರು ಬಸ್ ನಿಂತಿತ್ತು, ಟ್ರಾಫಿಕ್ ಜಾಮ್ ಆಗಿತ್ತು, ಎಲ್ಲರ ಕೈ ಕಟ್ಕೊಂಡು ನೋಡ್ತಿದ್ದಾರೆ. ನಮ್ಗೆ ಹೊಡಿತೀರ, ಕೈ ಕಟ್ಕೊಂಡು ನೋಡ್ತಿದ್ದಾರೆ.
ಏನಕ್ಕಾಗ್ತಿದೆ ಅಂತ ಅವ್ರಿಗೆ ಗೊತ್ತಾಗ್ಲಿಕ್ಕಿಲ್ಲ, ಮೇ ಬಿ ಅವ್ರು ಹೇಳಿದ್ದು ಗೊತ್ತಾಗ್ಬೇಕು.
ಒಂದು ಯೂನಿಟಿ ಇಲ್ಲ, ಒಂದು ಏನಿಲ್ಲ ಮೇಡಮ್. ಸ್ವಲ್ಪ ಆದರೂ ಮನುಷ್ಯತ್ವ ಇರಬೇಕು. ಎಂತಕ್ಕೆ ಹೊಡಿತಿದ್ದಾರೆ ಅಂತ ಹೋಗ್ಬಿಟ್ಟು ಅಟ್ಲೀಸ್ಟ್ ನೋಡೋದಾಗಲಿ ಬಿಡ್ಸೋದಾಗಲಿ ಮಾಡಬೇಕು. ಹೊಡಿತಿದ್ರೆ ಕೈ ಕಟ್ಕೊಂಡು ನೋಡ್ತಿದ್ದಾರೆ ಎಲ್ಲರೂ.
ಇಲ್ಲ, ಅದಕ್ಕೇನಪ್ಪ ಮೇಡಮ್ ಇವತ್ತು ಬಂದಿರೋದು, ಧೈರ್ಯವಾಗಿರ್ರಿ.
ಹ್ಞೂ, ಧೈರ್ಯವಾಗಿರಿ.
ಇಂಥದ್ದೇನೇ ಬಂದರೂ ಕೂಡ ಅಕ್ಕ ಇರ್ತಾರೆ ಯಾವಾಗಲೂ.
ಓಕೆಪ್ಪ, ಮಾತಾಡೋಣ, ಪೊಲೀಸರು ನಾನು ಮಾತಾಡ್ತೀನಿ.
ಮಾತಾಡ್ತೀನಿ.
ಹಾಂ, ಧೈರ್ಯವಾಗಿ.
ಆ ಏರಿಯಾದಲ್ಲಿ ಪರಿಸ್ಥಿತಿ ಯಾವ ಥರ ಅಂದರೆ, ಹಿಂದೂಗಳು ತಲೆ ಬಗ್ಸ್ಕೊಂಡು.
ವಿನಾಯಕ ಮತ್ತು ರಾಹುಲ್ ಅನ್ನುವ ಹುಡುಗರು ರಾಮನವಮಿಯ ದಿನ ಭಗವದ್ಧ್ವಜವನ್ನ ಹಿಡ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರು. ಎಂ ಎಸ್ ಪಾಳ್ಯದ ಹತ್ರ ಅನ್ಯ ಕೋಮಿನ ಹುಡುಗರು ಅವರನ್ನ ನಿಲ್ಲಿಸಿ ಅವರನ್ನ ಹೊಡೆದು ಅವರಿಗೆ ಹಲ್ಲೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ರಾಮನವಮಿಯ ದಿನ ಇಡೀ ದೇಶದಾದ್ಯಂತ ಇವತ್ತು ರಾಮನವಮಿ ಆಚರಣೆ ಮಾಡಲಾಗ್ತಾ ಇದೆ. ಹಾಗೇನೆ ನಮ್ಮ ಹುಡುಗರು ಬೇರೆ ಬೇರೆ ರೀತಿಯ ಆಚರಣೆಯನ್ನ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಮೆರವಣಿಗೆ ತೆಗಿತಾರೆ. ಈ ಹುಡುಗರು ತಮ್ಮ ಉತ್ಸಾಹದಲ್ಲಿ ಇವತ್ತು ಭಗವಧ್ವಜ ಹಿಡ್ಕೊಂಡು ಹೋಗ್ತಾ ಇದ್ರೆ, ಸಹಜವಾಗಿ ಹಿಡ್ಕೊಂಡು ಹೋಗ್ತಾ ಇದ್ರು ಅವರು. ಅವರೇನು ಘೋಷಣೆ ಕೂಗ್ತಾ ಇರಲಿಲ್ಲ, ಕಾರಲ್ಲಿ ಹೋಗ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಕಾರನ್ನ ತಡೆದು ನಿಲ್ಲಿಸಿ ಅವರ ಮೇಲೆ ಹಲ್ಲೆ ಮಾಡಿರುವಂಥದ್ದು ಖಂಡನೀಯ ಇದೆ. ತಕ್ಷಣ ಆ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು. ಅಲ್ಲಿ ಐದಾರು ಜನ ಹುಡುಗರು ಇದ್ದಾರೆ, ಇದ್ರು ಅನ್ನುವಂಥದ್ದನ್ನು ರಾಹುಲ್ ಮತ್ತು ಪವನ್ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ತಕ್ಷಣ ಅವರನ್ನು ಅರೆಸ್ಟ್ ಮಾಡಬೇಕು, ಕಾನೂನಿನಂತೆ ಕ್ರಮ ಕೈಗೊಳ್ಳಬೇಕು, ಅವರನ್ನು ಬಂಧನ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಚುನಾವಣೆ ಸಂದರ್ಭದಲ್ಲಿ ಇಂಥ ಗಲಭೆಗಳನ್ನು ಎಬ್ಬಿಸಿ ಈ ಕ್ಷೇತ್ರದಲ್ಲಿ ಮತ್ತಷ್ಟು ತೊಂದರೆ ಮಾಡುವಂಥ, ಚುನಾವಣೆಗೆ ಅಡ್ಡಿ ಮಾಡುವಂಥ ಘಟನೆಗಳನ್ನು ಇಲ್ಲಿರುವಂಥ ಕಾಂಗ್ರೆಸ್ ನಾಯಕರು ಕುಮ್ಮಕ್ಕಿನಿಂದ ಏನಾದರೂ ಮಾಡಿದರೆ ಖಂಡಿತ ನಾವು ಸುಮ್ಮನೆ ಇರಲ್ಲ, ಇದಕ್ಕೆ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೆ ಇದನ್ನು ಸಹಿಸಿಕೊಳ್ಳುವಂಥ ಪ್ರಶ್ನೆ ಇಲ್ಲ. ನಮ್ಮ ಹೋರಾಟ ಮುಂದುವರಿಯುತ್ತೆ. ನಮ್ಮ ಹುಡುಗರು ಹೆದರಬೇಕಾದಂಥ ಅಗತ್ಯ ಇಲ್ಲ. ಪೊಲೀಸ್ ಇವತ್ತು ಚುನಾವಣಾ ಸಂದರ್ಭದಲ್ಲಿ ಇದ್ದರೂ ಕೂಡ ಅನವಶ್ಯಕವಾಗಿ ಮಾತಾಡುವಂಥದ್ದು, ಅದರ ಜೊತೆಗೆ ಬಹಳ ಬೇಜವಾಬ್ದಾರಿಯಿಂದ ಮಾತಾಡ್ತಿದ್ದಾರೆ ಅನ್ನುವಂಥದ್ದನ್ನು ಕೂಡ ಕೇಳಿದ್ದೀನಿ. ತಕ್ಷಣ ನಾನು ಪೊಲೀಸ್ ಕಮಿಷನರು ಮತ್ತು ಡಿ ಸಿ ಪಿಗೆ ಮಾತಾಡ್ತೀನಿ. ತಕ್ಷಣ ಅವರನ್ನು ಬಂಧನ ಮಾಡಬೇಕು ಮತ್ತು ಕಾನೂನಿನಂತೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.